ನನ್ನ ಹೆಸರು ಲೀಲಾವತಿ, ಬ್ಯಾಂಗ್ಳೂರಿನಿಂದ. ನನಗೆ 53 ವರ್ಷ. ನನಗೆ ತುಂಬ ಹೈ BP ಇತ್ತು. 3-4 ವರ್ಷದಿಂದ ಮಾತ್ರೆ ತಿಂತಾನೇ ಇದ್ದೀನಿ. ಆದರೆ ಸ್ವಲ್ಪ ಸುಸ್ತು, ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಡಸ್ಟ್ ಅಲರ್ಜಿ, ಸ್ಕಿನ್ ಅಲರ್ಜಿ ಅದೆಲ್ಲ ಸ್ಟಾರ್ಟ್ ಆಯಿತು ನನಗೆ. ಡಾಕ್ಟರ್ಸ್ಗೆ ಹೇಳಿದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಮಾಡ್ಕೊಂಡ್ಮೇಲೆ ಕ್ರಿಯಾಟಿನ್ ಜಾಸ್ತಿ ಆಗಿದೆ, 9 ಆಗಿದೆ, ನಿಮಗೆ ಮಾಡಿಸ್ಕೊಳ್ಳೇಬೇಕು ವಾರಕ್ಕೆ 3 ಸರ್ತಿ ಅಂತ ಹೇಳಿದ್ರು. ಸರಿ ಅಂತ 3 ತಿಂಗಳು ಮಾಡಿಸ್ಕೊಂಡೆ. ಆಮೇಲೆ ಯೂಟ್ಯೂಬಲ್ಲಿ ಯೋಗವನ ಬೆಟ್ಟದ್ದು ಪವಿತ್ರ ಮೇಡಮ್ದು ಆ್ಯಡ್ ಬಂತು. ನೋಡಿಬಿಟ್ಟು ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂತ ಬಂದೆ ಸರ್. ಬಂದು ಟ್ರೀಟ್ಮೆಂಟ್ ತೊಗೊಂಡೆ, ತುಂಬ ಚೆನ್ನಾಗಾಯಿತು. 10 ದಿವಸಕ್ಕೆ 2 ಡಯಾಲಿಸಿಸ್ ಆಯಿತು. ಚೆನ್ನಾಗಿ ನೋಡ್ಕೊತಾರೆ, ಟ್ರೀಟ್ಮೆಂಟೆಲ್ಲ ಚೆನ್ನಾಗಿ ಮಾಡ್ತಾರೆ, ಊಟ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಇರೋರೆಲ್ಲ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಾರೆ. ತುಂಬ ಇಷ್ಟ ಆಯಿತು ಸರ್. ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಡಯಾಲಿಸಿಸ್ಸು ವಾರಕ್ಕೆ 3 ಸರ್ತಿ ಮಾಡ್ತಾಯಿದ್ರು. ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡ್ತಾಯಿದ್ರು. ತುಂಬ ಸುಸ್ತಾಗ್ತಾ ಅನಿಸ್ತಾಯಿತ್ತು. ಇಲ್ಲಿ ಬಂದಮೇಲೆ 6 ದಿವ್ಸಕ್ಕೊಂದು ಸರ್ತಿ ಮಾಡ್ತಾಯಿದ್ದಾರೆ. ಇವಾಗ ಚೆನ್ನಾಗಾಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಕೊಡ್ತಾಯಿದ್ದಾರೆ ಇಲ್ಲಿ. ಇವಾಗ ಬರ್ತಾ ಬರ್ತಾ ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಿ ಆಗಿದ್ದೀನಿ. ಇವಾಗೆಲ್ಲ ಸ್ವಲ್ಪ 50% 60% ಕಮ್ಮಿ ಆಗಿಬಿಟ್ಟಿದೆ.